ಇವತ್ತು ದೇಶದ ರಾಷ್ಟ್ರಪಿತ ಅಂತ ಯಾರನ್ನು ಕರಿತೀವಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡೋದ್ರಲ್ಲಿ ಹಲವಾರು ಪ್ರಮುಖರಲ್ಲಿ ಮಹಾತ್ಮ ಗಾಂಧೀಜಿಯವರು ತಾವು ಹಿಡಿದಂಥ ಕೆಲಸ ಒಂದು ತಾರ್ಕಿಕ ಅಂತ್ಯವನ್ನು ಕಾಣುವವರೆಗೂ ನಿರಂತರ ಹೋರಾಟವನ್ನು ಮಾಡಿ ಒಂದು ಶಾಂತಿ, ಶಿಸ್ತು ಇವೆರಡು ನಮ್ಮ ಮೂಲ ಮಂತ್ರ ಆಗಬೇಕು. ಅಹಿಂಸಾವಾದವನ್ನು ಪ್ರತಿಪಾದಿಸ್ಕೊಂಡು ಬಂದು ಇವತ್ತು ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿಯ ದಿನ. ಹಾಗೆ ಮತ್ತೋರ್ವ ದೇಶದ ಪ್ರಧಾನಿಗಳು ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮಹಾತ್ಮ ಗಾಂಧೀಜಿಯವರಷ್ಟೇ ಸರಳರಾಗಿ ಈ ದೇಶಕ್ಕೆ ಒಂದು ಹಸಿರು ಕ್ರಾಂತಿಯನ್ನು ತಂದು ಈ ದೇಶದ ಜನಕ್ಕೆ ಒಂದು ಹೊತ್ತಿನ ಊಟವನ್ನು ಬಿಟ್ಟು ದೇಶವನ್ನು ರಕ್ಷಿಸ್ಕೋಬೇಕು ಅನ್ನೋ ಒಂದು ಸಂಕಷ್ಟ ಕಾಲದಲ್ಲಿ ಕರೆಯನ್ನು ಕೊಟ್ಟಂಥ ಒಬ್ಬ ಅತ್ಯಂತ ಸರಳ, ಅತ್ಯಂತ ಹೆಸರು ಹೇಳೋದಕ್ಕೆ ತಕ್ಕಂತೆ ನಡ್ಕೊಂಡಂಥ, ನಾವು ಕಂಡಂಥ, ದೇಶ ಕಂಡಂಥ ಒಬ್ಬ ಮುತ್ಸದ್ದಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ದೇಶಕ್ಕಾಗಿಯೇ ಪ್ರಾಣ ಬಿಟ್ಟಂಥ ಒಬ್ಬ ವ್ಯಕ್ತಿ. ಈ ಇಬ್ಬರು ಹುತಾತ್ಮರಿಗೆ ಇವತ್ತು ಗೌರವ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ಆ ನವಮಿಯ ಸಂದರ್ಭದಲ್ಲಿ ವಿಜಯದಶಮಿ ಮತ್ತು ನಮ್ಮ ಜಂಬೂ ಸವಾರಿ ಏನು ನಡೀತಾ ಇದೆ, ಈ ಸಂದರ್ಭದಲ್ಲಿ ಈ ಇಬ್ಬರು ದೇಶ ಕಂಡಂಥ ಮಹಾನ್ ವ್ಯಕ್ತಿಗಳ ಒಂದು ಪುಣ್ಯ ಸ್ಮರಣೆಯನ್ನು ಮಾಡಿಕೊಂಡು, ಜೊತೆಗೆ ಇವತ್ತು ಬಹು ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿಜಿಯವರ ಸೆಪ್ಟೆಂಬರ್ 17ನೇ ತಾರೀಕಿನ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಏನು ಸೇವಾ ಪಾಕ್ಷಿಕ 15 ದಿವಸಗಳ ಕಾರ್ಯಕ್ರಮ ನಡಿಬೇಕು ಅಂತೇಳಿ ಒಂದು ಕರೆ ನೀಡಿದರು. ಅದರ ಪ್ರಕಾರ ಇವತ್ತು ಒಂದು ಮುಕ್ತಾಯ ಸಮಾರಂಭ, ಸಮಾರೋಪ ಸಮಾರಂಭ ಕೂಡ ಇದು ಆಗುತ್ತೆ. ಈ ವರ್ಷದ ಒಂದು ಸೇವಾ ಪಾಕ್ಷಿಕ ಸಮಾರೋಪ ಸಮಾರಂಭ. ಇಲ್ಲಿ ವಿಶೇಷವಾಗಿ ನಮ್ಮ ಶಿರಾ ತಾಲೂಕಿನ ಬೇರೆ ಬೇರೆ ಕಾರಣಕ್ಕಾಗಿ ದುರದೃಷ್ಟವಶಾತ್ ತಮ್ಮ ಕಾಲುಗಳನ್ನು, ಬೇರೆ ಬೇರೆ ದೇಹದ ಅಂಗಗಳನ್ನು ಕಳ್ಕೊಂಡಿರ್ತಕ್ಕಂಥ ಏನು ದಿವ್ಯಾಂಗರು ಅಂತ ಪ್ರಧಾನಿಯವರು ಕರೀತಾರೆ, ಆ ದಿವ್ಯಾಂಗರಿಗೆ ಒಂದು ಸನ್ಮಾನವನ್ನು ಮಾಡಿ ಅವ್ರಿಗೆ ಆತ್ಮವಿಶ್ವಾಸವನ್ನು ತುಂಬುವಂಥ ಕೆಲಸ. ನಾವಿದ್ದೀವಿ ನಿಮ್ಮ ಜೊತೆಗೆ, ನೀವು ಯಾವುದಕ್ಕೂ ಹಿಂದೆ ಮುಂದೆ ನೋಡದೆ ನೀವು ಜೀವನವನ್ನು ಮುನ್ನಡೆಸಿ ಧೈರ್ಯದಿಂದ ಕೆಚ್ಚದೆಯಿಂದ ನೀವು ಮುಂದಕ್ಕೆ ಹೋಗಿ ಅಂತೇಳಿ ಹೇಳುವಂಥ ಈ ಸಂದರ್ಭದಲ್ಲಿ ನಾನು ಇಲ್ಲಿರ್ತಕ್ಕಂಥ 5 ಜನ ಏನು ಇವತ್ತು ಇಲ್ಲಿ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಭರವಸೆಯನ್ನು ಕೊಡ್ತೇನೆ. ಬರೋ ಫೆಬ್ರವರಿ ತಿಂಗಳಲ್ಲಿ ಏನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇವರಿಷ್ಟೂ ಜನಕ್ಕೆ ಒಂದು ಅವರ ಓಡಾಟಕ್ಕೆ ಅನುಕೂಲ ಆಗೋ ರೀತಿ, ಅವರ ಜೀವನ ನಿರ್ವಹಣೆಗೆ ಅನುಕೂಲ ಆಗೋ ರೀತಿ ಒಂದು 5 ವೆಹಿಕಲ್ಗಳನ್ನು ಈಗ ಹಿಂದಿನ ಬಾರಿ ಫೆಬ್ರವರಿ 2ನೇ ತಾರೀಕು ಏನು ಒಂದು 20 ಜನಕ್ಕೆ ವೆಹಿಕಲನ್ನು ಕೊಟ್ವಿ, ಅದೇ ಪ್ರಕಾರ ಈ ಬಾರಿ ಈಗಾಗಲೇ ಸರ್ಕಾರದ ಹಲವು ಯೋಜನೆಗಳಲ್ಲಿ ಆ ಕಾರ್ಯಕ್ರಮಗಳಿದ್ದಾವೆ. ನಾನು ವೈಯಕ್ತಿಕವಾಗಿ ಒಂದು ಶಾಸಕರ ಅನುದಾನದಡಿ ಈ 5 ಜನಕ್ಕೆ ಬರೋ ಫೆಬ್ರವರಿ 2ನೇ ತಾರೀಕು ಒಂದು ವಾಹನಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಭರವಸೆಯನ್ನು ಕೊಟ್ಟು, ಅವರು ಇನ್ನೂ ಉತ್ಸುಕರಾಗಿ ಇದೊಂದು ಕೊರತೆ ಆಗಬಾರ್ದು, ಇದೊಂದು ನ್ಯೂನತೆ ಆಗಬಾರ್ದು, ಇದೊಂದು ಶಕ್ತಿ ಆಗ್ಬೇಕು ಅವ್ರಿಗೆ. ಅವ್ರು ಏನು ಅಂಗಗಳನ್ನು ಕಳ್ಕೊಂಡಿದ್ದಾರೆ, ಅವ್ರಿಗೊಂದು ಕಾಲು ಕೈ ಬೇರೆ ಕಾರಣಕ್ಕಾಗಿ ದುರದೃಷ್ಟವಶಾತ್ ಅವ್ರಿಗೇನೋ ತೊಂದರೆ ಆಗಿದೆ, ಆದರೆ ಅದನ್ನು ನಮ್ಮ ಕಣ್ಣೆದುರಿಗೆ ತುಂಬ ಜನ ನೋಡಿದ್ದೇವೆ ಈಗಾಗಲೇ. ಅವೆಲ್ಲವನ್ನ ಹಿಮ್ಮೆಟ್ಟಿ ಅವರು ಧೈರ್ಯದಿಂದ ಮುನ್ನುಗ್ಗುವಂತ ಆಗಬೇಕು. ಆ ದಿಕ್ಕಿನಲ್ಲಿ ಅವರು ಆತ್ಮವಿಶ್ವಾಸದಿಂದ ಮುಂದುವರಿಲಿ, ನಾವೆಲ್ಲ ಅವ್ರ ಜೊತೆಗೆ ಇರ್ತೇವೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಾಡಿನ ಜನತೆಗೆ ವಿಜಯದಶಮಿ, ಜಂಬೂ ಸವಾರಿ ಹಾಗೂ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ದೇಶ ಸುಭಿಕ್ಷವಾಗಿ ಮುನ್ನಡಿಬೇಕು ಅಂತೇಳಿ ಆಶಯವನ್ನು ವ್ಯಕ್ತಪಡಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.